ಅದಕ್ಕೆ ಹೇಳೋದು ನೋಡಿ, ಬಸವಣ್ಣವರು ಒಂದು ಮಾತು ಹೇಳ್ತಾರೆ, ಇಲ್ಲಿ ಸಲ್ಲುವವರು ಅಲ್ಲೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಎಲ್ಲೂ ಸಲ್ಲರಯ್ಯ. ಇಲ್ಲೆಲ್ಲಾರ್ಗೂ ಬೇಕಾಗಿರ್ತಕ್ಕಂಥವರಲ್ಲಿ ಪರಮಾತ್ಮನಿಗೂ ಬೇಕಾಗ್ತಾನಂತೆ, ಇಲ್ಲಿ ಯಾರಿಗೂ ಬೇಡವಾದಂಥವರಲ್ಲಿ ಭಗವಂತನಿಗೂ ಬೇಡವಾಗ್ತಾನಂತೆ. ಅದಕ್ಕೆ ಮೊದಲು ನಾವು ಇಲ್ಲಿ ಸಲ್ಲುವವರಾಗಬೇಕು. ಇಲ್ಲಿ ಸಲ್ಲುವವರಾದಾಗ ಅಲ್ಲೊಂದು ಜಾಗ ನಮಗೆ ಕಾಯಂ ಆಗಿರುತ್ತಂತೆ ನೋಡಿ. ಅದಕ್ಕೆ ನಾದಪ್ರಿಯನೆಂಬರು ಶಿವನು ನಾದಪ್ರಿಯನಲ್ಲವಯ್ಯ, ವೇದಪ್ರಿಯನೆಂಬರು ಶಿವನು ವೇದಪ್ರಿಯನಲ್ಲವಯ್ಯ. ನಾದವ ನುಡಿಸಿದ ರಾವಣಂಗೆ ಹರಹಾಸ್ಯವಾಯಿತು, ವೇದವನೋದಿದ ಬ್ರಹ್ಮಂಗೆ ಶಿರ ಹೋಯಿತು. ನಾದಪ್ರಿಯನು ಅಲ್ಲ, ವೇದಪ್ರಿಯನು ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಭಕ್ತಿಯಿಂದ ಪರಮಾತ್ಮನನ್ನ ಒಲಿಸ್ಕೋಬೇಕೆ ಹೊರತು ಇನ್ಯಾವ ಮಾರ್ಗದಿಂದಲೂ ಸಾಧ್ಯವಿಲ್ಲ. ಅದಕ್ಕೆ ಹೇಳ್ತಾರೆ, ಜಗದೊಳಗೆ ಈ ಭಕ್ತಿ ದೊಡ್ಡದು. ಆ ಭಕ್ತಿಯನ್ನು ಸಂಪಾದನೆ ಮಾಡಬೇಕಾದ್ರೆ 9 ತಿಂಗಳು ಹೊತ್ತು ಎತ್ತು ಸಾಕಿ ಸಲಹಿದ ತಾಯಿಯ ಮಮಕಾರ ಜಗದೊಳಗೆ ದೊಡ್ಡದು. ಆ ತಾಯಿಗಿಂತ ಮಿಗಿಲಾದ ದೇವರಿಲ್ಲ, ಧರ್ಮಕ್ಕಿಂತ ಮಿಗಿಲಾದ ಸ್ನೇಹಿತನಿಲ್ಲ. ತಾಯಿಗಿಂತ ಮಿಗಿಲಾದ ದೇವರಿಲ್ಲ. ಇಂಥ ಪರಮ ಪೂಜ್ಯರನ್ನು ಜಗತ್ತಿಗೆ ಕೊಟ್ಟವಳು ತಾಯಿ. ಡಾಕ್ಟರ್ ಶಿವಕುಮಾರ ಸ್ವಾಮಿಗಳವರನ್ನ ಕೊಟ್ಟವಳು ತಾಯಿ, ಬಸವಣ್ಣನವರನ್ನ ಕೊಟ್ಟವಳು ತಾಯಿ, ಗುರುಮಲ್ಲೇಶ್ವರನ ಜಗತ್ತಿಗೆ ಕೊಟ್ಟವಳು ತಾಯಿ, ಕುವೆಂಪು ಅವರನ್ನ ಜಗತ್ತಿಗೆ ಕೊಟ್ಟವಳು ತಾಯಿ, ನಮ್ಮ ಜಡೆ ಸ್ವಾಮಿಗಳನ್ನ ಜಗತ್ತಿಗೆ ಕೊಟ್ಟವಳೊಬ್ಬ ತಾಯಿ. ಆ ತಾಯಿ ಎಂತೆಂಥ ಪವಿತ್ರವಾದಂಥ ಜೀವಕೋಟಿಯನ್ನು ಈ ಪ್ರಪಂಚಕ್ಕೆ ಸಮರ್ಪಿಸಿದಾಳೆ. ಆ ತಾಯಿಯ ಮಮಕಾರ ಜಗದೊಳಗೆ ದೊಡ್ಡದು. ಅದಕ್ಕೆ ಹೇಳ್ತಾರೆ, ತಾಯಿಗಿಂತ ಮಿಗಿಲಾದ ದೇವರಿಲ್ಲ, ಧರ್ಮಕ್ಕಿಂತ ಮಿಗಿಲಾದ ಸ್ನೇಹಿತನಿಲ್ಲ. ಅಂದ್ರೆ ನಮ್ಮ ಇವತ್ತಿನ ಕಾಲದ ಸ್ನೇಹಿತರು ನಾವಿರೋ ತನಕ, ಮಣ್ಣು ಮುಚ್ಚೋ ತನಕ, ಮುಂದಕ್ಕೆ ಯಾರು ಬರ್ತಾರಾ? ಯಾರೂ ಬರಲ್ಲ. ಅದಕ್ಕೆ ನೋಡಿ, ನಾವು ಸತ್ತ ಮೇಲೂ ಕೊನೆಯ ತನಕ ಬರ್ತಕ್ಕಂತಹದ್ದು ಯಾವ್ದಪ್ಪ ಅಂದ್ರೆ ನಾವು ಮಾಡಿದಂತ ದಾನ ಧರ್ಮ, ಪುಣ್ಯ. ಈ ತಾಯಿ ಮತ್ತು ಧರ್ಮ ಇವೆಲ್ಲವೂ ಕೂಡ ಒಂದೇ ಅನ್ನೋದಕ್ಕೆ ನೋಡಿ ಎಲ್ಲರಿಗೂ ಕೂಡ ಆಶೀರ್ವಾದ ಮಾಡ್ತಾ ಇದ್ದಾರೆ. ಅದಕ್ಕೆ ಹೇಳ್ತಾರೆ, ಜಗದೊಳಗೆ ತಾಯಿ ದೇವರು, ಜಗತ್ತಿಗೆ ತಾಯಿ ದೇವರು ಎಂಬುದಾಗಿ ಗೀತೆ ಒಳಗಡೆ ಯಾವ ರೀತಿ ಸಾಧನೆ ಮಾಡ್ತಾರೆ.